ಸೆಕೆಂಡ್ ಟೈಮ್ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಈ ಸರಿ ಆದರೂ ಆಡಿಯೋ ರೆಕಾರ್ಡ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಫಸ್ಟ್ ಟೈಮ್ ಒಂದು 15 ನಿಮಿಷ ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ ಗುರು. ಹೋಗಿ ಎಡಿಟ್ ಮಾಡೋಕ್ಕಂತ ಕೂತಿದ್ದೀನಿ, ಆಡಿಯೋನೇ ರೆಕಾರ್ಡ್ ಆಗಿಲ್ಲ. ಅದೇನು ಪ್ರಾಬ್ಲಮ್ ಆಯ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಮ್ಮ ತಲೆನೋವು ಬಂದ್ಬಿಡ್ತದೆ ಒಂದೊಂದು ಸಾರಿ. ಏನಂತಂದರೆ ಈ ಮಾತಾಡಿ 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 15 ನಿಮಿಷ ಕಂಟಿನ್ಯೂಸ್ ಆಗಿ, ಸೊ ಸಡನ್ನಾಗಿ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಆಡಿಯೋ ರೆಕಾರ್ಡ್ ಆಗಿಲ್ಲ ಅಂತ ಗೊತ್ತಾಗ್ಬಿಟ್ರೆ ಹಿಂಗೆ ಮೊಬೈಲ್ ತೊಗೊಂಡು ಚಚ್ಬಿಡೋಣ ಅನ್ಸ್ಬಿಡುತ್ತೆ ಗೋಡೆಗೆ. ಸಖತ್ ಬೇಜಾರಾಗುತ್ತೆ. ಅದರಲ್ಲಿ ವ್ಯೂಸ್ಗಳಂತೂ ಬರೋದೇ ಇಲ್ಲ, ಯೂಟ್ಯೂಬ್ ಪುಷ ಮಾಡೋದಿಲ್ಲ ನಮ್ಮ ವಿಡಿಯೋಗಳನ್ನ. ಅದೇನಾಗಿದೆಯೋ ಗೊತ್ತಿಲ್ಲ, ಆ ಅಲ್ಗೋರಿದಮ್ನ ಹೆಂಗೆ ಓವರ್ಟೇಕ್ ಮಾಡೋದು ಅರ್ಥ ಆಗ್ತಿಲ್ಲ ನನಗೆ. ವ್ಯೂಸ್ ಅಂತೂ ಬರಲ್ಲ, ವ್ಯೂಸ್ ಅಟ್ಲೀಸ್ಟ್ ಪುಷ್ ಮಾಡ್ಬೇಕಲ್ಲ ಯೂಟ್ಯೂಬ್, ಅದು ಪುಷೇ ಮಾಡೋದಿಲ್ಲ ನಮ್ಮದು ವಿಡಿಯೋಸ್ಗಳನ್ನ, ಸಜೆಸ್ಟಲ್ಲಿ ಹೋಗೋದೇ ಇಲ್ಲ. ಅದು ಏನಾಗಿದೆ ಅನ್ನೋ ಗೊತ್ತಿಲ್ಲ ನನಗೆ ಚಾನಲ್ಗೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಇಲ್ವೋ, ಸುಮಾರು ಲಾಸ್ಟ್ ಒಂದು ವೀಕಲ್ಲೇ ಇಲ್ಲ ಅಂದ್ರೂ ಒಂದು 700 ಸಬ್ಸ್ಕ್ರೈಬರ್ ಬಂದವರೆ, ಬಟ್ ವ್ಯೂಸೇ ಎತ್ಕೊಳ್ಳೋದಿಲ್ಲ ಸ್ಟಾರ್ಟಿಂಗಲ್ಲಿ. ಮೇ ಬಿ ಅವರು ಬೆಲ್ ಐಕನ್ ಪ್ರೆಸ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ನೋಟಿಫಿಕೇಶನ್ ಹೋಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಅಂಥ ಟೈಮಲ್ಲಿ ಇದು ಬೇರೆ ಆಡಿಯೋ ರೆಕಾರ್ಡ್ ಆಗದೆ ಇರೋವಂಥದ್ದು, ತಲೆ ಬಿಸಿ ಆಗೋಗ್ಬಿಡುತ್ತೆ. ಸೊ ಇರಲಿ, ಪರವಾಗಿಲ್ಲ, ನಮ್ಮ ಕಷ್ಟಗಳು ನಿಮ್ಗೆ ಹೇಳ್ತಾ ಇದ್ದಾರೆ, ನೀವೇನು ಅನ್ಕೊಂತೀರ, ಮುಚ್ಕೊಂಡು ವಿಡಿಯೋ ಮಾಡಲ್ಲ, ನಿನ್ನ ಕಷ್ಟ ನನಗೇನು ಹೇಳ್ತಿದ್ದೆ ಅನ್ಕೊಂತೀರಾ. But okay, so Bigg Boss season 11ರ ಅಪ್ಡೇಟ್ಗಳು ಬರ್ತಾ ಹೋಗ್ತಾ ಇದೆ ಹಂಗೇನೆ. ಇನ್ನೇನು 3 ಡೇಸಲ್ಲಿ ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಓಪನಿಂಗ್ ಕೂಡ ಇದೆ. ಜೊತೆಗೆ ನಿಮ್ಗೆ ಗೊತ್ತಿರೋಂಗೆ ಸುಮಾರು ಜನ ಒಂದು ಕಂಟೆಸ್ಟೆಂಟ್ಗಳ ಹೆಸರು ಓಡಾಡ್ತಿದೆ. ಜೊತೆಗೆ ನಿನ್ನೆ ಬಿಟ್ಟಂತಹ ಒಂದು ಬಿಗ್ ಬಾಸ್ ಸೀಸನ್ 11ರ ಮೂರನೇ ಪ್ರೋಮೋದು, ಸೊ ನಿನ್ನೆ ಬಿಟ್ಟಂಥದ್ದು ಮೂರನೇ ಪ್ರೋಮೋದಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳ ಒಂದು ಮುಖಾನ ಸ್ವಲ್ಪ ರಿವೀಲ್ ಮಾಡಿದ್ರು. ಆ ಒಂದು ಪ್ರೋಮೋದಲ್ಲಿ ಜಸ್ಟ್ ಒಂದು 1 or 2 ಸೆಕೆಂಡ್ಸಲ್ಲಿ ಹಿಂಗೆ ರಪ್ ಅಂತ ಬಂದು ಹೋಗ್ಬಿಡುತ್ತೆ 10ರಿಂದ 12 ಕಂಟೆಸ್ಟೆಂಟ್ಗಳ ಫೋಟೋಸ್ಗಳು. ಅದು ಕಂಪ್ಲೀಟ್ ಆಗಿರುವಂಥ ಫೋಟೋಸು ಅಲ್ಲ, ಕೆಲವೊಂದು ಬ್ಲರ್ ಮಾಡಿದ್ದಾರೆ ಬೇಕು ಅಂತ, ಕೆಲವೊಂದನ್ನು ರೆಡ್ ಆಗಿ ಆ ಥರ ಕಲರ್ ಗ್ರೇಡ್ ಮಾಡಿದ್ದಾರೆ, ಜೊತೆಗೆ ಅರ್ಧ ಅರ್ಧ ಫೋಟೋಗಳನ್ನ ಮಾಡಿದ್ದಾರೆ. ಬಟ್ ಅದ್ರ ಬಗ್ಗೆ ನಾನು ಬೆಳಿಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಸೊ ಇವ್ರು ಬರ್ಬೋದು ಅಂತ. ಸೊ ಅದ್ರ ಜೊತೆಗೆ ಇನ್ನು ಕೆಲವು ಕಂಟೆಸ್ಟೆಂಟ್ಗಳ ಒಂದು ಹೈ ಚಾನ್ಸ್ ಇದೆ ಅಂತೆ ಬರೋದಕ್ಕೆ. ಸೊ ಅದರಲ್ಲಿ ಮೊದಲನೇದಾಗಿ ಹೆಸರು ನೋಡೋದಾದ್ರೆ ಅಮಿತಾ ಕುಲ್ಲಾಳ್ ಅಂತ. ಸೊ ಇವರು ಕಲರ್ಸ್ ಕನ್ನಡದಲ್ಲಿ ಒಂದು ಧಾರಾವಾಹಿ ಬರ್ತಾ ಇತ್ತು. ಸೊ ಅದು ಮೇ ಬಿ ಇವಾಗ ಸ್ಟಾಪ್ ಆಗಿದೆ. ಸೊ ಆ ಒಂದು ಧಾರಾವಾಹಿಯ ಲೀಡ್ ಆಕ್ಟ್ರೆಸ್ಸು, ಸೊ ಇವರು ಕೂಡ ಒಂದು ಬಿಗ್ ಬಾಸ್ 11ಗೆ ಬರುವಂಥ ಚಾನ್ಸಸ್ ತುಂಬ ಹೈ ಇದೆ ಅಂತ. ಜೊತೆಗೆ ಸೊ ಜೂನಿಯರ್ ಡಿ ಬಾಸ್ ಅಂತ ಕರ್ಸ್ಕೊಳ್ತಿರುವಂಥ ಅವಿನಾಶ್ ಅವರು, ಸೊ ಇವರು ಕೂಡ ಮಜಾ ಭಾರತದಲ್ಲಿ ಕಲರ್ಸ್ ಕನ್ನಡದಲ್ಲಿ ಬರ್ತಂಥ ಒಂದು ಕಾಮಿಡಿ ಪ್ರೋಗ್ರಾಮ್, ಸೊ ಮಜಾ ಭಾರತದಲ್ಲಿ ಇವರು ಕೂಡ ಒಂದು ಆ್ಯಕ್ಟ್ ಮಾಡ್ತಾ ಇದ್ರು. ಸೊ ಅವರು ಬರುವಂಥ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಓಡಾಡ್ತಿದೆ. ಜೊತೆಗೆ ಇನ್ನೊಂದೇನಂತಂದರೆ, ನಾನು ಬೆಳಿಗ್ಗೆ ಹೊಡೆದಲ್ಲಿ ಹೇಳಿದೆ ಕಿರಣ್ ರಾಜ್ ಅವರು ಬರ್ತಾರೆ ಅಂತ. In case Kiran Raj and Avinash ಏನಾದರೂ ಬಂದರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಈ ಸೀಸನ್ನ TRP ತುಂಬ ದೊಡ್ಡ ಮಟ್ಟದಲ್ಲಿ ಕಿತ್ಕೊಂಡು ಹೋಗುತ್ತೆ. ಒಂದು ಕಿರಣ್ ರಾಜ್ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಒಂದು ಫ್ಯಾನ್ ಫಾಲೋವಿಂಗ್ ಇದೆ ಆ್ಯಂಡ್ ಸೀರಿಯಲ್ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಇವಾಗ ರಾಣಿ ಅನ್ನೋ ಒಂದು ಸಿನಿಮಾದಲ್ಲೂ ಕೂಡ ಬಂದಿದ್ರು. ಸೊ ಅವರಿಗೆ ದೊಡ್ಡ ಮಟ್ಟದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಲ್ಲಿ ಸಪೋರ್ಟ್ ಇದೆ. ಜೊತೆಗೆ ಸೊ ಅವರ ಒಂದು ಡೈಲಾಗ್ಗಳಿಗಂತೂ ಸುಮಾರು ಜನ ಫಿದಾ ಆಗಿದ್ದಾರೆ. ನಾನು ಕೂಡ ಅವರ ಒಂದು ಡೈಲಾಗ್ಗಳಿಂದ ಸಖತ್ತಾಗಿ ಚೆನ್ನಾಗಿ ಬರೀತಾರೆ, ಚೆನ್ನಾಗಿ ಹೇಳ್ತಾರೆ ಕೂಡ. ಸೊ ಅದೊಂದು ತುಂಬ ಚೆನ್ನಾಗಿದೆ. ಆ್ಯಂಡ್ ಅವಿನಾಶ್ ದರ್ಶನ್ ಅಭಿಮಾನಿಗಳ ಕಡೆಯಿಂದ ಅಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಅವರಿಗೆ ಸಪೋರ್ಟ್ ಇರುತ್ತೆ. ಆ್ಯಂಡ್ ಇವರಿಬ್ಬರು ಕೂಡ ಒಬ್ರಿಗೊಬ್ರು ಒಳ್ಳೆ ಒಂದು ಕಾಂಪಿಟೇಟರ್ ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಏನಾದರೂ ಬಂದರೆ ಆ್ಯಂಡ್ ಅವಿನಾಶ್ಗಂತೂ ತುಂಬಾ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಸಿಗುತ್ತೆ. ಯಾಕಂದ್ರೆ ಡಿ ಬಾಸ್ಗೆ ಹೋಲ್ತಾರೆ. ಸೊ ಆ ಒಂದು ಮುಖ ಅವ್ರಿಗೆ ಹೋಲೋದ್ರಿಂದ ಸೊ ಆ ಒಂದು ಇದನ್ನ ಅವರು ಮೇಂಟೈನ್ ಮಾಡ್ತಾರೆ ಇಮೇಜ್ನ. ಯಾಕಂದ್ರೆ ಹೊರಗಡೆ ಕೂಡ ಅವರು ದರ್ಶನ್ ಅಭಿಮಾನಿ ಆಗಿರೋದ್ರಿಂದ ಸೊ ಅವರಿಗೆ ಆಬ್ವಿಯಸ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಸೊ ಮನೆ ಒಳಗಡೆ ಇರೋರು ಇದ್ರೆ ಹೊರಗಡೆಯಿಂದ ಅವರಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಆ ಒಂದು ಸಪೋರ್ಟ್ ಅಂತೂ ದರ್ಶನ್ ಅಭಿಮಾನಿಗಳ ಕಡೆಯಿಂದ ಸಿಕ್ಕೇ ಸಿಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಜೊತೆಗೆ ಇನ್ನೊಬ್ಬ ಯೂಟ್ಯೂಬರ್, ತುಂಬಾ ದೊಡ್ಡ ಯೂಟ್ಯೂಬರು ಲೇಖಿ ಗೋಸ್ವಾಮಿ ಅಂತ. ಸೊ ಇವ್ರು ನಿಮ್ಗೆ ಗೊತ್ತಿರೋಂಗೆ ಮೋಟೋ ವ್ಲಾಗಿಂಗು ಆ್ಯಂಡ್ ಯೂಟ್ಯೂಬ್ ಎಲ್ಲ ಮಾಡ್ತಿರ್ತಾರೆ. ಸೊ ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆಗೆ ಬರುವಂಥ ತುಂಬಾ ಚಾನ್ಸಸ್ ಇದೆ. ಆ್ಯಂಡ್ ಆ ವ್ಯಕ್ತಿ ನೋಡ್ತಾ ಇದ್ರೆ ತುಂಬಾ ಅಂದ್ರೆ ಸಾಫ್ಟ್ ಆಗಿರುವಂಥ ಒಂದು ಮನಸ್ಸಿರುವಂಥ ವ್ಯಕ್ತಿ. ಬಿಗ್ ಬಾಸ್ ಮನೆ ಒಳಗಡೆಗೆ ಹೆಂಗಿರ್ತಾರೋ ಗೊತ್ತಿಲ್ಲ ಗುರು, ಅಲ್ಲಿ ಎಲ್ಲ ಸುಮ್ಮನೆ ಹೊಡಿ ಬಡಿ ಅನ್ನೋ ರೀತಿಯಲ್ಲಿ ಇರ್ತಾರೆ. ಸೊ ಅಂಥವ್ರ ಮಧ್ಯೆ ಇವ್ರು ಹೆಂಗಿರ್ತಾರೆ ಅನ್ನೋದು ಗೊತ್ತಿಲ್ಲ. ಜೊತೆಗೆ ಇನ್ನೊಂದು ಹೆಸರು ಕೇಳಿ ಬರ್ತಾ ಇದೆ, ಸೊ ಪ್ರೇಮ ಅವರು. ಸೊ ತುಂಬಾ ಸೀನಿಯರ್ ಆಕ್ಟ್ರೆಸ್ಸು. ಸೊ ಅವರು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಬಂದ ಮೇಲೆ ಅವ್ರು ಹೆಂಗೆ ಅಲ್ಲಿ ಇರ್ತಾರೆ ಅನ್ನೋದು ನನಗೆ ಡೌಟ್ ಆಗ್ತಿದೆ. ಸೊ ಮೇ ಬಿ ಅದು ಹೆಸರಂತೂ ಓಡಾಡ್ತಿದೆ, ಯಾಕಂದ್ರೆ ಸುಮಾರು ಹೆಸರುಗಳು ಓಡಾಡ್ತವೆ. ಓಕೆ, ಇಲ್ಲಿವರೆಗೂ ಏನೇನು ಹೆಸರು ಕೇಳಿರ್ತೀರ ನೀವು ಬೇರೆ ಬೇರೆ ಎಲ್ಲ ಪ್ಲಾಟ್ಫಾರ್ಮಲ್ಲಿ ಎಲ್ಲ ಇನ್ಫ್ಲೂಯೆನ್ಸರ್ಗಳು ಹೇಳಿದ್ರು ಕೂಡ ಅದರಲ್ಲಿ ಒಂದು ಜಸ್ಟ್ ಒಂದು 40% ಅಷ್ಟೇ ನಿಜ ಆಗೋದು. ಬಟ್ ಆದರೆ ಇವತ್ತೇನು ನಿನ್ನೆ ಪ್ರೋಮೋದಲ್ಲಿ ಏನು ರಿವೀಲ್ ಮಾಡಿದರೆ ಕೆಲವೊಂದು ಫೋಟೋಸ್ಗಳು, ಅದನ್ನ ಡಿಕೋಡ್ ಮಾಡಿದಾಗ ಏನು ಹೆಸರುಗಳು ಬಂದಿದೆಯಲ್ಲ, ಸೊ ಅದರಲ್ಲಿ ಆಲ್ಮೋಸ್ಟ್ 90% ಸತ್ಯ ಇರುತ್ತೆ. ಯಾಕಂದ್ರೆ ಸುಮ್ಮನೆ ಗಿಮಿಕಿಗೋಸ್ಕರ ಮಾಡಲ್ಲ, ಅಷ್ಟೊಂದು ರಿಸ್ಕ್ ತೊಗೊಳಕ್ ರೆಡಿ ಇಲ್ಲ. ಜೊತೆಗೆ ಧರ್ಮ ಕೀರ್ತಿರಾಜ್ ಅವರು ಕೂಡ ಬರ್ತಾರೆ ಅಂತ ಒಂದು ಇವತ್ತು ಒಂದು ಅಪ್ಡೇಟ್ ಇದೆ. ಸೊ ನೋಡ್ಬೇಕು ಯಾರ್ಯಾರು ಬರ್ತಾರೆ ಅಂತ. ಸೊ ಈ ಒಂದು ಕೆಲವೊಂದು ಹೆಸರುಗಳು ನೋಡೋದಾದ್ರೆ ತುಂಬ ಹೈ ಚಾನ್ಸಸ್ ಇದೆ ಬರುವಂಥದ್ದು. ಜೊತೆಗೆ ನಾನು ಬೆಳಗ್ಗೆ ಹೇಳಿದಂಥದ್ದು ಕಿರಣ್ ರಾಜ್ 90% ಅಂತ ಅನ್ಸುತ್ತೆ. ಅದು ಬಿಟ್ಟರೆ ಅಕ್ಷಯ್ ನಾಯಕ್. ಸೊ ಅವರಿಬ್ಬರಲ್ಲಿ ಒಬ್ಬರಂತೂ ಖಂಡಿತವಾಗ್ಲೂ ಬರ್ತಾರೆ, ಯಾಕಂದ್ರೆ ಇಬ್ಬರದು ಸ್ವಲ್ಪ ಮುಖ ಹೋಲುತ್ತೆ. ಸೊ ಬಟ್ ಆದರೂ 99% ಆದರೂ ಕಿರಣ್ ರಾಜ್ ಅಂತಾನೆ ಹೇಳ್ತಿದ್ದಾರೆ. ಸೊ ಅವರು ಬರ್ತಾರೆ. ಜೊತೆಗೆ ಭೂಮಿಕಾ ಅವರು ಕೂಡ ಕನ್ಫರ್ಮು. ಸೊ ರೀಲ್ಸ್ ಮಾಡ್ತಾರಲ್ಲ ಅವರು. ಆ್ಯಂಡ್ ಹರಿಪ್ರಿಯಾ ಸರ್ಪ್ರೈಸಿಂಗ್ ಅಂತ ಅನ್ಸುತ್ತೆ, ಬಟ್ ಹರಿಪ್ರಿಯಾ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಭಾ ನಟೇಶ್ ಅವರು. ಸೊ ಅವರು ಕೂಡ ನಿಮ್ಗೆ ಗೊತ್ತಿರೋಂಗೆ ತೆಲುಗು ಸಿನಿಮಾದಲ್ಲೆಲ್ಲ ಹೋದ್ರು ಅಂತ ಒಂದು ಹೇಳ್ಕೊಳ್ಳೋ ಅಂತ ಹೆಸರೇನು ಬರಲಿಲ್ಲ ಅವ್ರಿಗೆ. ಜೊತೆಗೆ Gautami, so Satya serial lead actress, so Satya character ಮಾಡಿದಂಥ ಅವರು ಗೌತಮಿ ಕೂಡ ಬರ್ತಿದ್ದಾರೆ. ಜೊತೆಗೆ ಒಂದು ಇಂಟ್ರೆಸ್ಟಿಂಗ್ ಅಂದರೆ ಈ ಸರಿ ರೈತರ ಒಬ್ಬರು ಕರ್ಕೊಂಡು ಬರ್ತಿದ್ದಾರೆ. ಸೊ ಅಲ್ಲಿ ರೈತನ ಒಂದು ಇದು ಕೂಡ ಫೋಟೋ ಕೂಡ ಬಂತು. ಸೊ ಮೇ ಬಿ ರೈತ ಬರ್ತಾರೆ ಅಂತ ಅನ್ಸುತ್ತೆ. ಜೊತೆಗೆ ಒಬ್ಬರು business man, body builder and politician ಅಂತ ಅಪ್ಡೇಟ್ ಇತ್ತು ಸುಮಾರು ದಿವಸದಿಂದ. ಮೇ ಬಿ ಆ ಒಂದು ಶೂ ಕಟ್ಕೊಳ್ಳೋವಂಥ ಒಂದು ಏನು ಒಂದು ಪೋಸ್ಟ್ ಇದೆ, ಸಾರಿ ಒಂದು ಫೋಟೋ ಏನು ಅಲ್ಲಿ ತೋರಿಸಿದ್ದಾರೆ ಆ ಪ್ರೋಮೋದಲ್ಲಿ. ಸೊ ಅದು ನೋಡ್ತಾ ಇದ್ರೆ ಒಬ್ಬರು ಬಿಸ್ನೆಸ್ ಮ್ಯಾನ್ ಆ್ಯಂಡ್ ಪಾಲಿಟಿಷಿಯನ್ ಕೂಡ ಬರ್ಬೋದು ಅಂತ ಅನ್ಕೊಂತೀನಿ. ಜೊತೆಗೆ ಬಿಗ್ ಬಾಸ್ ಸೀಸನ್ 11ರ ಒಂದು ಪ್ರಮೋಷನ್ ಆಕ್ಟಿವಿಟಿ ತುಂಬ ನನಗೆ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ರೀಸೆಂಟಾಗಿ ಒಂದು ಫೋಟೋ ನೋಡಿದೆ ಇವತ್ತು, ಅದೇನು ಅಂತಂದರೆ ಬಸ್ ಸ್ಟ್ಯಾಂಡ್ಗಳೆಲ್ಲ ಡಿಸ್ಪ್ಲೇ ಬರುತ್ತಲ್ಲ, ಸೊ ಆ ಡಿಸ್ಪ್ಲೇಲೆಲ್ಲ ಪ್ರೋಮೋಗಳನ್ನ ತೋರಿಸ್ತಾ ಇದ್ದಾರೆ.
ಸೊ ಈ ಮಟ್ಟದಲ್ಲಿ ಒಂದು ಸಿನಿಮಾ ಅನ್ನೋ ರೀತಿಯಲ್ಲಿ ಪ್ರಮೋಟ್ ಮಾಡ್ತಿದ್ದಾರೆ. ಸೊ ರೀಚ್ನ ತುಂಬ ದೊಡ್ಡ ಮಟ್ಟದಲ್ಲಿ ಏನು ತೊಗೊಂಡು ಹೋಗೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಕಾನ್ಸೆಪ್ಟ್ ಮಾಡಿದ್ದಾರೆ. ಥೀಮ್ ಏನಿದೆ, ನರಕ ಆ್ಯಂಡ್ ಸ್ವರ್ಗ ನೋಡ್ತಾ ಇದ್ದಾರೆ, ತುಂಬ ಹೊರಗಡೆಯಿಂದನೇ ತುಂಬ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ಸೊ ಇದನ್ನ ನೋಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ರಾಜಾರಾಣಿ ಒಂದು ಏನು ಗ್ರ್ಯಾಂಡ್ ಫಿನಾಲೆ ಇದೆ. ಸೊ 28ನೇ ತಾರೀಕು ಅಂದರೆ ಶನಿವಾರ, before one day Bigg Boss grand opening ಅಂತ ಮುಂಚೆ. ಸೊ ಅಲ್ಲಿ ಕೆಲವು ಸ್ಪರ್ಧಿಗಳನ್ನು ರಿವೀಲ್ ಮಾಡ್ತಾರೆ. ಸೊ ಆ ಸ್ಪರ್ಧಿಗಳನ್ನು ನೀವು ನರಕಕ್ಕೆ ಕಳಿಸ್ತೀರಾ ಅಥವಾ ಸ್ವರ್ಗಕ್ಕೆ ಕಳಿಸ್ತೀರಾ ಅನ್ನೋದು ನಿಮ್ಮ ಒಂದು ವೋಟಿಂಗ್ ಮುಖಾಂತರ ಡಿಸೈಡ್ ಆಗುತ್ತೆ. ಸೊ ಅದನ್ನು ನೀವು ಜಿಯೋ ಸಿನಿಮಾದಲ್ಲಿ ಆ ಗ್ರ್ಯಾಂಡ್ ಫಿನಾಲೆ ಏನಿದೆ, ಸೊ ರಾಜಾರಾಣಿದು, ಸೊ ಯಾವಾಗ ಅಲ್ಲಿ ತೋರಿಸ್ತಾರೆ, ಸೊ ಆ ಒಂದು ಕಂಟೆಸ್ಟೆಂಟ್ಗಳು ರಿವೀಲ್ ಮಾಡ್ತಾರೆ. ಸೊ ಆ ಟೈಮಿಂದ ಸೊ ನೆಕ್ಸ್ಟ್ ಡೇವರೆಗೂ ನಿಮಗೆ ಒಂದು ಟೈಮಿಂಗ್ ಇರುತ್ತೆ, 10 ಗಂಟೆವರೆಗೂ ಅಂತ ಬೆಳಿಗ್ಗೆ. ಸೊ ಅಲ್ಲಿವರೆಗೂ ಕೂಡ ನೀವು ವೋಟ್ ಮಾಡ್ಬೋದು, ಯಾರನ್ನ ಯಾವ ಒಂದು ಇದಕ್ಕೆ ಕಳಿಸ್ತೀರಾ ಅಂತ, ನರಕ ಅಥವಾ ಸ್ವರ್ಗಕ್ಕೆ ಅಂತ. ಸೊ ನಿಮಗೆ ಆವತ್ತಿಂದ ವೋಟಿಂಗ್ ಲೈನ್ ಓಪನ್ ಆಗಿರುತ್ತೆ. ಓಕೆ, ಆ್ಯಂಡ್ ಇನ್ನೊಂದೇನು ಅಂತಂದರೆ ಸುಮಾರು ಜನಕ್ಕೆ ಡೌಟ್ ಇರುವಂಥದ್ದು, ರಾಜಾರಾಣಿ ಆಲ್ರೆಡಿ ಶೂಟಿಂಗ್ ಆಗಿದೆ. ಓಕೆ, ಖಂಡಿತವಾಗ್ಲೂ ಆಗಿದೆ. ಬಟ್ ಹೆಂಗೆ ಇವರು ರಿವೀಲ್ ಮಾಡ್ತಾರೆ ಆ ಒಂದು ಕಂಟೆಸ್ಟೆಂಟ್ಗಳನ್ನ ಅಂತ, ಆ ಕಂಟೆಸ್ಟೆಂಟ್ ರಿವೀಲ್ ಮಾಡ್ತಾರೆ ಅನ್ನೋದಕ್ಕೆ ಅಂದರೆ ಅವ್ರನ್ನೇ ಕಂಟೆಸ್ಟೆಂಟ್ಗಳನ್ನ ತಂದ್ಬಿಟ್ಟು ಎದುರುಗಡೆ ನಿಲ್ಸಲ್ಲ ಅಂತ ಅನ್ಸುತ್ತೆ. ಮೇ ಬಿ ಅವರ ನೇಮ್ ಅಥವಾ ಫೋಟೋಸ್ಗಳನ್ನ ಅಲ್ಲಿ ರಿವೀಲ್ ಮಾಡ್ತಾರೆ. ಸೊ ಅಲ್ಲಿಂದ ನಿಮಗೆ ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಅವಾಗ ನೀವು ಇಷ್ಟ ಇದ್ದರೆ ಮಾಡ್ಬೋದು, ಯಾರನ್ನ ಯಾವ ಒಂದು ಇದಕ್ಕೆ ಕಳಿಸ್ತೀರಾ ಅಂತ. ಸೊ ಅದು ಅಲ್ಲಿ ಆಗುತ್ತೆ. ಆ್ಯಂಡ್ ನಾಳೆ ಬಿಗ್ ಬಾಸ್ ಸೀಸನ್ 11ರ ಅಲ್ಲೇನು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ, ಅದರದ ಶೂಟಿಂಗ್ ಕೂಡ ನಾಳೆ ನಡೀತಾ ಇದೆ. ಜೊತೆಗೆ 28ನೇ ತಾರೀಕು ಸೊ ಟಿವಿನಲ್ಲಿ ರಾಜಾರಾಣಿದು ಗ್ರ್ಯಾಂಡ್ ಫಿನಾಲೆ ಟೆಲಿಕಾಸ್ಟ್ ಆಗುತ್ತೆ. ಬಟ್ ಆಫ್ಲೈನಲ್ಲಿ ಸೊ ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಯ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಹೋಗುವಂಥದ್ದು ಶೂಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದನ್ನು ನಮಗೆ 27ರಲ್ಲಿ ಏನು ಡ್ಯಾನ್ಸ್ ಶೂಟಿಂಗ್ ಆಗುತ್ತೆ, ಆ್ಯಂಡ್ 28ಗೆ ಏನು ಗ್ರ್ಯಾಂಡ್ ಓಪನಿಂಗ್ ಏನು ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ. ಸೊ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ನಮಗೆ 29ನೇ ತಾರೀಕು ಗ್ರ್ಯಾಂಡ್ ಓಪನಿಂಗಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಸೊ ಸದ್ಯಕ್ಕಿದ್ದಂಥದ್ದು ಅಪ್ಡೇಟ್ಗಳು ಇಷ್ಟು. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕಷ್ಟ ಆಗ್ತಿದೆ ನನಗೆ, ಯಾಕಂತಂದರೆ ಯೂಟ್ಯೂಬ್ಸಲ್ಲಿ ಈ ಯೂಟ್ಯೂಬ್ಸ್ ಅಲ್ಲ, ಯೂಟ್ಯೂಬಲ್ಲಿ ವ್ಯೂಸ್ಗಳು ಬರ್ತಾ ಇಲ್ಲ. ಎಷ್ಟೇ ಕಷ್ಟಪಟ್ಟು ಮಾಡ್ತಾ ಇದ್ರು ಕೂಡ ವ್ಯೂಸೇ ಬರ್ತಾ ಇಲ್ಲ. ಆ್ಯಂಡ್ ಯೂಟ್ಯೂಬ್ ಕೂಡ ನನ್ನ ಒಂದು ವೀಡಿಯೋಸ್ಗಳನ್ನ ಅಂದರೆ ಸಜೆಸ್ಟಲ್ಲಿ ಕೊಡ್ತಾ ಇಲ್ಲ. ಸೊ ಆ್ಯಂಡ್ ಕೊಟ್ಟರು ಕೂಡ ಬೇರೆ ಬೇರೆ ಟಾಪಿಕ್ ಇರೋವಂಥ ಒಂದು ವೀಡಿಯೋಸ್ಗಳಿಗೆ ಹೋಗ್ತಾ ಇದೆ. ಸೊ ಅಲ್ಲಿ ನಮಗೆ CTR ಸಿಗೋದಿಲ್ಲ. ಸೊ ಆ ಒಂದು ಇಂಪ್ರೆಷನ್ ಬಂದರೂ ಕೂಡ CTR click ಮಾಡಲಿಲ್ಲ ಅಂತಂದರೆ ಆಡಿಯನ್ಸು, ಸೊ ವೀಡಿಯೋಸ್ಗಳು ಟ್ರೆಂಡಿಂಗಲ್ಲಿ ಹೋಗೋದಿಲ್ಲ ಆ್ಯಂಡ್ ಸಜೆಸ್ಟಿಂಗಲ್ಲಿ ಕೂಡ ಹೋಗೋದಿಲ್ಲ. ಸೊ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಮಾತ್ರ ದಯವಿಟ್ಟು ಲೈಕ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ದಯವಿಟ್ಟು ಡಿಸ್ಲೈಕ್ ಆದರೂ ಮಾಡಿ, ಅಥವಾ ಕಮೆಂಟಲ್ಲಿ ಏನು ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಟ್ ಆದರೆ ಒಂದು ಎಚ್ಚರಿಕೆ ಏನಂತಂದರೆ, ಕೆಟ್ಟ ಕೆಟ್ಟದಾಗಂತೂ ಮಾಡೋಕ್ಕೆ ಹೋಗ್ಬೇಡಿ. ಕೆಟ್ಟದಾಗಿ ಮಾಡಿದ್ರೆ ನೀವು ಹೆಂಗೆ ಕೆಟ್ಟದಾಗಿ ಮಾಡಿರ್ತೀರ ಅದೇ ರೀತಿಯಲ್ಲಿ ಉತ್ತರ ಬಂದಿರುತ್ತೆ. ಓಕೆ, ಸೊ ಅದನ್ನು ಮಾತ್ರ ಬೇಡ ಅಂತ ಕಳಕಳಿಯಾಗಿ ಕೇಳ್ಕೊತೀನಿ. ಯಾಕಂತಂದರೆ ಫ್ಯಾಮ್ಲಿಯವ್ರನ್ನೆಲ್ಲ ಕರೆಯೋದು, ನಾನು ನಿಮ್ಮ ಫ್ಯಾಮ್ಲಿಯವ್ರನ್ನ ಕರೆಯೋದು, ಅದೆಲ್ಲ ಅಷ್ಟು ಸರಿ ಅಂತ ಅನ್ಸಲ್ಲ. And Bigg Boss season start ಆದಮೇಲೆ ಡೈಲಿ ಮಿನಿಮಮ್ ಒಂದಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. 3 ವಿಡಿಯೋಸ್ಗಳು ಬರ್ಬೋದು ಅಂತ ನನಗೆ ಅನಿಸುತ್ತೆ. ಪರ್ ಡೇ 2 or 3 ವಿಡಿಯೋಸ್ಗಳು ನಮ್ಮ ಚಾನಲ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನಿಮಗೆ ಬಿಗ್ ಬಾಸ್ ಸೀಸನ್ 10ರ ವಿಡಿಯೋಸ್ಗಳು ಬೇಕು ಅಂತಂದರೆ ಆಲ್ಮೋಸ್ಟ್ 221 ವಿಡಿಯೋಸ್ಗಳು ಮಾಡಿದ್ದೀನಿ ನಾನು. ಸೊ 221 ವಿಡಿಯೋಸ್ಗಳನ್ನ ನೀವು ಪ್ಲೇ ಲಿಸ್ಟಲ್ಲಿ ಬೇಕಾದರೆ ನೋಡಬಹುದು, ಸಿಗುತ್ತೆ. ಓಕೆ, ಆಲ್ರೆಡಿ ಈ ಒಂದು ಸೀಸನ್ನ ಒಂದು 13 ವಿಡಿಯೋಸ್ಗಳು ಕೂಡ ಆಗಿದೆ. ಸೊ ಇವತ್ತು ಇದು 14ನೇ ವಿಡಿಯೋ. ಸೊ ಈ ರೀತಿಯ ಒಂದು ಬಿಗ್ ಬಾಸ್ the ಒಂದು ರಿವ್ಯೂ ರಿಯಾಕ್ಷನ್ ವಿಡಿಯೋಗಳು ಈ ಚಾನಲ್ ಬರ್ತಾ ಹೋಗುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾನೆಸ್ಟ್ ಆಗಿರುವಂಥ ಒಂದು ಒಪಿನಿಯನ್ಗಳನ್ನು ಜೊತೆಗೆ ರಿವ್ಯೂ ರಿಯಾಕ್ಷನ್ಗಳನ್ನು ಈ ಚಾನಲಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರಗಳು.